ಮುದುಕಿ ಸತ್ತು ಆರು ವರ್ಷ ಆಯಿತು. ಡೋಲಿನ ರೊಕ್ಕದ ಮೇಲೆ ದೊಡ್ಡ ಮಗಳ ಮದುವೆ ಮಾಡಿದ್ನಿ. ಇದೇ ಡೋಲಿನ ರೊಕ್ಕದ ಮೇಲೆ ಸಣ್ಣ ಮಗಳ ಮದುವೆ ಒಂದು ಮಾಡಿದ್ನಿ ಅಂದ್ರೆ ಅವಾಗ ನಾ ಆರಾಮ್ ಇರ್ತೀನಿ ನೋಡಪ್ಪ. ಪೋಸ್ಟ್ ಮ್ಯಾನ್ ಬರೋದು ಅಷ್ಟೇ ತಡ, ನನ್ನ ಸಣ್ಣ ಮಗಳು ಪಟಕ್ಕನ ಬಂದು ಹೆಬ್ ಹಿಂಗೆ ಹೆಬ್ಬೆಟ್ಟು ಒತ್ತದ್ಕ ರೊಕ್ಕ ತೊಗೊಂಡು ಹೋಗೇ ಬಿಡ್ತಾಳೆ ಪಟ್ಟ. ಏರಿಟ್ಟಿವ ಮಗಳ ರೊಕ್ಕ ಅಂತಂದ್ರೆ, ಯಪ್ಪ ನಾನು ಹೆಸರು ಇಟ್ಕೊಂಡಿನಿ, ನನ್ನ ಹೆಸರು ಇಟ್ಕೊಂಡಿನಿ ಹಿಂಗೆ ಹೇಳ್ತಾಳೆ. ಒಂದು ದಿವ್ಸ ಲೆಕ್ಕ ತೋರಿಸಿಲ್ಲ. ಹೊರಗೆ ನಾಯಿ ಬೊಗಳಕತ್ತು, ಪೋಸ್ಟ್ ಮ್ಯಾನ್ ಬಂದಾನ ಯಾರಿಗೆ ಖೂನ್.
ಹಾಂ ಪೋಸ್ಟ್, ಹಾಂ ಬರ್ರಿ ಪೋಸ್ಟ್. ಹಾಂ ರಸಬ ಕಾಕ ರೀ, ಬರ್ರಿ ಪೋಸ್ಟ್.
ಯಪ್ಪ ಯಪ್ಪ ಪೋಸ್ಟ್ ಬಟ್ ಯಪ್ಪ ಪೋಸ್ಟ್ ಬಟ್ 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 ಒತ್ತು ಬಾ, ಬಟ್ ಒತ್ತು ಬಾ.
ಕಾಣಾತ ಕಾಣಾತ ಕಾಣಾತದ
ನಿಧಾನ ರೀ ಮೇಡಮ. ಕಾಕ, ನೀವು ಒತ್ತಿರಿ, ನಿಮ್ಮ ಮಗಳು ಒಯ್ತಾಳ. ಅದಕ್ಕೆ ಇನ್ನು ನೀವು ಒತ್ತುದೇ ಬೇಡ. ಇನ್ನು ನಿಮ್ಮ ಮಗಳ ಒತ್ತಲಿ, ನಿಮ್ಮ ಮಗಳ ಒಯ್ಲಿ.
ಯಪ್ಪ ಕೇಳದೆ ನಿಂದ ಆಯ್ತು ಕೆಲಸ, ನಿನ್ ಮುಗೀತ.
ಹೇಳವ.
ನಾ ಒತ್ತರ ಕೊಡ್ತಾರತ್ತ ಅವ್ರ ಬಟ್ಟ. ನೀ ಮತ್ತ್ಯಾಕ್ ಸುಮ್ಮನೆ ಹೆರಾಣತ್ತಿ ಬಟ್ ಒತ್ತಿ ಸುಮ್ ಕುಂದ್ರತ್ ಬಾ ನೀ ಒಂದ್ ಕಡೆ. ನಾ ಅದಿನೆಲ್ಲ ಬಟ್ ಒತ್ತಿ ತಗೊಳಕಿ.
ಸೋಮ್ ಬಟ್ಟೆ ಕಡ್ದು ಹೋಗಿದ್ದೀನಿ ನಾ.
ನಿಂದ್ಯಾಕ್ ಬಟ್ ಕಡದ್ ಹೋಗೈತಿ?
ಒತ್ತದ ಹತ್ತಂಗಿಲ್ಲ.
ನಂದ್ ಬಟ್ ಒತ್ತ ನಡಿತೈತತ್ತ. ನೀ ನಡಿ ಕುಂದ್ರ ನಡಿ ನೀ ಸೊಪ್ಪ ಸಟ್ ಮ್ಯಾಗ.
ನೀವು ಒತ್ತಿರಿ, ಜಲ್ದಿ ಒತ್ತಿರಿ.
ನೋಡ್ರಿ ಆಯ್ತಿಲ್ಲ ಕೊಡ್ರಿ.
ಹಾಂ ಕೊಡ್ತೀನಿ ರೀ.
ಚಲೋ ಬರ್ತೇಪ್ಪ ನೀನು ಒತ್ತಿಸ್ಕೊಳ್ಳೋದು.
ಹಾಂ ಮತ್ತು ಅವರ ಒತ್ತಲಿಲ್ರಿ. ಇನ್ನು ನೀವು
ಹ್ಮ್ ಯಪ್ಪ ಕುಂದ್ರ ನಡಿ ನೀ. ನಿನಗೇನ್
ಆಯ್ತು.
ನಿಮ್ಮ ಬಟ್ಟಿಂದ ಅವಶ್ಯ ಇಲ್ರಿ ಇನ್ನ.
ತಿಳಿತೈತಿ ಲೆಕ್ಕ ಅದು?
ಮೇಡಮ, ಅಂದಂಗೆ ನಿಮ್ಮ ಮದುವೆ ಆಗೈತೇನ್ರಿ?
ನಮ್ ಮದಿವಿ ರೀ ನಿಮ್ಗೆ ಯಾಕ್ ಬೇಕ್ರಿ?
ಹಾಂ
ಬಟ್ಟೆಗೆ ಮದುವೆಗೆ ಏನ್ ಸಂಬಂಧ ರೀ? ನಿಮ್ ಕೆಲಸ ಆಗೈತಿಲ್ರಿ?
ಆಗೈತ್ರಿ.
ರೊಕ್ಕ ಕೊಡ್ರಿ ನಡ್ರಿ.
ಸುಮ್ ಕೇಳ್ದೆ ರೀ. ಮತ್ತು ರೊಕ್ಕ ಒಯ್ಲಕ್ಕ ಆಫೀಸ್ಗೆ ಬರ್ತೀರೇನ್ರಿ?
ಆಯ್ತ ಆಯ್ತ ಹೇಳಿ ಹೋರಿ, ಆಫೀಸ್ಗೆ ಬರ್ದೇನ್ರಿ.
ಬರ್ರಿ, ಅಲ್ಲೇ ಬರ್ರಿ.
ಹಾ ಹಾ ಜಿಟ್ಟಿ ಹೇಳಿ ಜಿಟ್ಟಿ ಇಲ್ಲಿ ಕೊಟ್ಟದ್ರೇನ್ ಸಾಯ್ತಿದೇನ್ ರೊಕ್ಕ? ಆಫೀಸ್ಗೆ ಹೋಯ್ ಬಾತ್ ನನಗ್. ಮೊದ್ಲೇ ಅವ ಬೇರೆ ಕಾಯಿಲೆ ಹತ್ರ ತನ ಹಾದಿ ಅಂತ ಹಣಿ ಬರುವ ನಂದು.
ಯಪ್ಪ, ನಾ ಒಳಗ ಅಡಿಗೆ ಮಾಡತ್ತಿದ್ದೆ, ಯಾರ್ ಬಂದಿದ್ರು ಹೊರಗ?
ಅದೇ ಹೇಳೋ, ಆ ಬಟ್ಟೆ ಒತ್ತಿಸ್ಕೊಳ್ಳೋ ಬಂದಿದ್ದ. ಈಗ ನಂದೇ ನಡೆಯಂಗ್ಲತ್ತವ, ಈಗ ನಿಮ್ ತಂಗಿದೇ ಈಗ ಬಟ್ಟೆ.
ಯಪ್ಪ, ನಿನ್ ಡೋಲಿನ್ ರೊಕ್ಕ ಬರೀ ಹಾಕಿ ಕ ಕೊಡಾಕತ್ತೀನಿ ನಾ.
ಹ್ಞೂ. ಇವ ನೋಡು, ನಿಮ್ಮ ಅವ್ವಂದ್ ಬಂದ ನಂದು ಕೂಡಿ ಡೋಲಿನ ರೊಕ್ಕ ಬರ್ತಿದ್ವಾ, ಇಟ್ಟು ಗೋಳೆ ಮಾಡಿ ನಿಂದಿಷ್ಟು ಮದುವೆ ಮಾಡಿಕೊಟ್ಟಿನಿ.
ಹಾ. ಹ್ಮ್.
ಈಗ ನಿಮ್ಮ ಅವಂತೂ ಹೋದ್ಲು, ಮತ್ತು ನಾನು ಡೋಲಿನ ರೊಕ್ಕ ಬರ್ತಾವು, ಅದ್ರ ಮ್ಯಾಗ ಎಷ್ಟು ಮದುವೆ ಮಾಡ್ಕೊಡ್ತೀನಿ.
ಯಪ್ಪ, ನಾನು ಯಾಕೋ ದೌಂಟ್ ಐತೆ ಆಕಿನ್ ಮ್ಯಾಗ, ನೀ ಅಕ್ಕಿ ಯಾಕೆ ಕೊಡಾಕತ್ತೀನಿ?
ಏನು ದೊಡ್ಡ ಸಂಶಯ ಯಾಕೋ ಮತ್ತೆ? ನಿನಗಂತೂ ಮಾಡಿಕೊಟ್ಟಿನಿ.
ಮತ್ತೆ ಆಕಿದು ಸಣ್ಣ ಮಗಳು ಮತ್ತೆ ಮಾಡಿ ಕೊಡಬೇಕಲ್ವ ಆಕೇನು.
ಯಪ್ಪ, ಅವ್ವ ಅಂದ್ರ ನಿನ್ ಕೂಡೆ ಬರ್ತಿತ್ತು. ಒಂದ್ ದಿವ್ಸ ನನ್ನ ಕೈಯಾಗ ಕೊಟ್ರೆ ನೀವು?
ಹೌದು, ಆವಾಗ ಇಬ್ಬರದು ಬರ್ತಿತ್ತು, ಮತ್ತು ನನ್ನ ಕಡೆ ಇಟ್ಕೋತಿದ್ನಿ, ಅದಕ್ಕೆ ನಿಂದೊಂದು ಮದುವೆ ಮಾಡಿ ಕೊಟ್ಟಿನಿ. ಈಗ ನಂದು ಒಪ್ಪಂದ ಬರ್ತಾವು, ಲೆಕ್ಕಂತೂ ಇದ್ದೇ ಇರ್ತಲ್ಲ. ಆಕೆ ನಮ್ಮಲ್ಲಿ ಇರ್ಲಿ ಬಿಡು, ಆಕಿ ಯಾವಾಗಾದ್ರೂ ಆಕಿ ಮಾಡ್ಕೊಡೋದೈತಿ.
ಯಪ್ಪ, ಆಕಿ ಈ ಕಡೆ ಈ ಕಡೆ ಭಾಳ ಚೇಂಜ್ ಆಗ್ಯಾಳ. ಆಕಿನ ಕೈಯಾಗ ಕೊಡಾಕ್ ಹೋಗ್ಬೇಡ ನೀನ.
ನಾವ್ನ ನಿನ್ನಂಗೆ ಇಲ್ಲ ಆಕಿನೂ. ಹೋಗಿ ದೊಡ್ಡ ಸಣ್ಣಕ್ಕಿದಿ, ನಾನು ಸ್ವಲ್ಪ ಕೆಲಸ ಹೊರಗೆ ಹೋಗ್ಬಿಡ್ತೀನಿ.
ಹೋಗ, ನೀನೇ ಅನುಭವಿಸ್ತಿ.
ಇನ್ನ ಯಾಕೆ ಬರಲಾಕಿ? ಇವತ್ತು ರೇ ತಾರೀಕು ಹದಿನೇಳು ತಾರೀಕು ಇವತ್ತು ಬರ್ಬೇಕಾಗಿತ್ತು. ಹುಡುಗಿ ಯಾಕೆ ಬರ್ಲಾಕಿ ಇನ್ನ?
ಏನ್ ಹೋಕಳ ಹೆಂಗ್ ಕೂತಿದಾರ?
ಸುಮ್ ಕೂತಿ ನೋಡ್ ಬಾ.
ಅಲ್ಲೋ ಇವತ್ತೇನ್ ಪಾರ್ಟಿ ಅಂದಿದ್ದಿ?
ಸುಮ್ ಕುಂದ್ರು ಮರ, ಎಲ್ಲಿ ಪಾರ್ಟಿ? ಅಕ್ಕಿನ ಬರ್ಲಾಗ ನಾ ಕೂತೇನಿ ಇಲ್ಲಿ.
ಅಲ್ಲೋ ಆಕಿನ ಮ್ಯಾಗ ಪಾರ್ಟಿ ಮಾಡವ ನೀ?
ಮತ್ ಈ ದಿನ ಯಾರ ಮೇಲೆ ಮಾಡಿನ?
ಈ ತಿಂಗಳಿಗೆ ಪಾರ್ಟಿ ಮಾಡಿದ್ದ
ಎಲ್ಲ ಆಕಿನ ಮೇಲೆ ಈಗ ನಂದು.
ಏನ್ ಮಾಡ್ಬಾರ್ದು ಮಾಡ್ತಿದ್ದೆ, ಒಂದ್ ಐದ್ ಆರ್ನೂರು ರೂಪಾಯಿ ಖರ್ಚು ಮಾಡ್ತಿದ್ದಿ. ಇದ್ರ ಅರ್ಥ ಏನ್ ಮಾಡ್ತಿದ್ನಿ?
ಒಂದ್ ಒಂದ್ ದಿವ್ಸ ಮಾಡ್ಲಾ, ದಿನ ದಿನ ಎಟ್ ಹತ್ತಿರ ನಂದ ನೀ ಕುಡಿಯೋದು ತಿನ್ನೋದು ಮಾಡ್ತೀವ.
ಮಾಡೇಬೇಕು ಮಾಡೇಬೇಕು, ದೋಸ್ತ ಅಂದ್ರ ಮಾಡೇಬೇಕು, ಜೀವಕ್ ಜೀವ ಕೊಡ್ಬೇಕು.
ಹ್ಮ್.
ಮತ್ ನೀ ಏನ್ ಹುಚ್ಚರಂಗ್ ಮಾತಾಡ್ತಾರ? ಅದು ಹೋಗ್ಲಿ ಬಿಡು.
ಹ್ಮ್.
ಅಲ್ಲೋ ಯಾರು ಬರೋರು ಯಾರು?
ಸಣ್ಣಕಿ ಆಕಿ ದೊಡ್ಡಕಿ ಆಗ್ಯಾಳ ಮದ್ವಿ, ಆಕಿ ಬರಂಗಿಲ್ಲ, ಸಣ್ಣಕಿ ಬರ್ತಾಳ ಈಗ.
ಮತ್ ದೊಡ್ಡಕ್ಕೆ ಆದಲ್ಲೇ ಮದ್ವಿ ಮಾಡಿ ಕೊಡ್ತಾರ ಒಲೆ.
ಅದು ಹೇಳತ್ತಿಲ್ಲ, ಅಂದ್ರ ದೊಡ್ಡ ಅವನು ರಾವ್ ಸಾಬನ್ ಮಗಳು ಆಕಿ.
ಹಾ ಹಾ ಹಾ
ದೊಡ್ಡಕಿ ದೊಡ್ಡಕಿಂದ ಹೇಳತ್ತಿನ ನಿನಗ.
ಈಗ ದೊಡ್ಡಕ್ಕೆ ಬರ್ತಾಳ, ಸಣ್ಣಕ್ಕೆ ಬರ್ತಾಳ?
ಸಣ್ಣಕಿ ಸಣ್ಣಕಿ ಬರ್ತಾಳ.
ಅದೇ ಆಕೆ ಯಾತಕ್ ಬರ್ತಾಳು?
ಹಾ, ಇಲ್ಲಿ ಅಡ್ಗಿ ಮಾಡಾಕ್ ಬರ್ತಾಳ. ನಿನಗೇನು ತಿನ್ನೋದು ಉಣೋದು ಅಟ್ಟ ಐತಿಲ್ಲ, ಕುಡಿಯೋದು ಅಷ್ಟೇ ಕೆಲಸ ಮಾಡ.
ನಾನ್ ಅಟ್ಟೆಯಪ್ಪ.
ನಾ ದಾರಿ ಕಾಯ್ದು ಕಾಯ್ದು ಸಾಕಾಗಿ ನಾವು ನೋಡ ಒಯ್ದು.
ನೀ ಬಿಡು, ನಾ ಬಾಳ ಕಾಯ್ಲತ್ತೀನಿ ಈಗ. ನನಗ್ ಹಸು ಆಗ್ಯದ ಈಗ. ಇವತ್ ಹದಿನೇಳು ತಾರೀಕ.
ಹದಿನೇಳು ತಾರೀಕಿಗೆ ಉಪವಾಸ ಇರ್ತೇನ್ಲೇ ನೀ?
ಮತ್ ಹದಿನೇಳು ತಾರೀಕು ಒಮ್ಮೆ ಐತಲ್ಲ ದೋಸ್ತ್ ನೀ.
ಆಯ್ತಳ, ದಮ್ ಬರ್ತಾಳ.
ಯವ್ವಾ, ಇವ ಕುತ್ತೇ ಬಿಟ್ಟಾನಲ್ವ ಜೋಕ್ಮಾರ್ ನನ್ ಹಾದಿ ಕಾಯ್ಕೋತ. ಹದ್ನೇಳು ತಾರೀಕ್ ಬತ್ತಂದ್ರ ಸಾಕ್, ನನ್ ಹಾದಿ ಕಾಯ್ಕೋತ್ ನಾಯಿಗತ್ಲೆ ಕೂತ್ ಬಿಡ್ತಾನ ಬರೋ ರೋಡಿಗ್. ಈಗ ಏನ್ ಹೇಳೋದ್ ನೋಡು, ಆ ಪೋಸ್ಟ್ ಮ್ಯಾನ್ ಬೇರೆ ರೊಕ್ಕ ಕೊಟ್ಟಿಲ್ಲ ನನಗ, ಆಫೀಸ್ ಬಂದು ಒಯ್ ಅಂದಾನ. ಈಗ ಇವ್ನಿಗೇನ್ ಹೇಳ್ಬೇಕ್ ನಾ? ರೊಕ್ಕ ಕುಡುನೇ ಆತ ನನಗೆ ಸದ್ದ. ನಾವಳೆ ಪ್ರೀತಿ ಮಾಡ್ದಲ್ವ ಜೋಕ್ಮಾರ್ಗ್.
ಯಾಕ ಲೇಟ್ ಮಾಡಿದಿಲ್ಲ ಬರಾಕ?
ಹೌದ, ಮತ್ತ ಲೇಟ್ ಆಯ್ತು. ನೀವ್ಯಾಕ್ ಹೆಂಗ್ ಕೂತೀರಿ ಇಬ್ರು ಹಾದಿ ಕಾಯ್ಕೋತ?
ಇವತ್ತೆರಡು ತಾರೀಕು ಗೊತ್ತಿಲ್ಲ ನಿನಗ?
ಹಾ ಗೊತ್ತೈತಿ.
ಮತ್ತೆ ನಡಿ ಪಾಟ್ನೆ.
ಎಲ್ಲಿ
ಅವು ರೊಕ್ಕ ಕೊಡು ನನಗೆ, ಎಲ್ಲಿ ತಂದೆ ಇಲ್ಲ?
ಎಲ್ಲಿ ರೊಕ್ಕ ಕೊಡ್ಲಿ? ರೊಕ್ಕನ ಕೊಟ್ಟಿಲ್ಲ ಅವ ಪೋಸ್ಟ್ ಮ್ಯಾನ್.
ಹ್ಮ್, ಬಾ ಅಂದ ನಿನಗ?
ಎಲ್ಲಿ ಬಾ ಅಂದಾನ?
ಮತ್ ಕೊಟ್ಟಿಲ್ಲ, ಮತ್ತೆ ಎಲ್ಲಿ ಹೊಂಟಿ ಈಗ ನಡ್ಕೋತ ನೀ?
ನಾನ್ ನಿನ್ ನೋಡಾಕ್ ಬಂದಿದ್ದೆ.
ರೊಕ್ಕ ಇಲ್ಲಾರೆ ಎದಕ್ ಬಂದೆ ನನಗ್ ನೋಡಾಕ್ ನೀ? ಏನ್ ಹುಚ್ಚದಳಕಿ?
ಹಂಗ ಹಂಗಾದ್ರ ರೊಕ್ಕಕ್ ಬೇನತಿ ಏನಿ?
ಮತ್ ಹಿಂಗ್ ಉರುಪಾಟಿನೇ ಮಾತಾಡ್ತಾರ ಹೆಣ್ಮಕ್ಳು, ಸುದ್ದಿಲ್ಲ ಹೊಟ್ಟೆ.
ಏನವ ಮತ್ ತಿಂಗಳ ಒಮ್ಮೆ ಕೊಡ್ತೀವಿ ಅವನಿಗೆ, ಮತ್ ಇವತ್ತು ಕೊಡ್ತೀವಿ ಅಂತೇಳಿ ಬಂದ್ ಕೊತ್ತಾನವ.
ಏ ಇನ್ ಮುಂದ್ ಆಗಲ್ವ ನನ್ ಕುಡಾಕ.
ಯಾರಿಗ್ ಕೊಡ್ಬೇಕತಿ?
ಯಾರಿಗಿಲ್ಲ, ನಮ್ಮ ಅಪ್ಪ ಕೊಡಲ್ಲ ಅಂದ ನನ್ ಕೈಯ ರೊಕ್ಕ ನೀ.
ಹಾ
ಹ್ಮ್ ಏನೋ ನನ್ ಮದ್ವಿಗಿ ಜೋಪಾನ್ ಮಾಡಿ ಇಡ್ತಾನತ್ ರೊಕ್ಕ.
ಹ್ಮ್ ನಿನ್ನೆ ಜೋಪಾನ ಮಾಡಿದ್ ದೊಡ್ಡದಾಗ್ಯದ, ಮತ್ ಮದ್ವಿಗ್ ಜೋಪಾನ ಮಾಡ್ಬಿಡ್ತಾನ.
ಏ ರೊಕ್ಕ ಹೆಂಗ್ ಖರ್ಚಾತಾವ ಮದ್ವಿಗೆ?
ತಾನು ಅದೇ ನಾ ಇಲ್ಲ ಮದ್ವಿಗ್ ಹೆಂಗ ರಾಕ ಓಡಿ ಹೋಗಿ ಬಿಡೋಣತ್ತ.
ಎಲ್ಲಿ ಓಡೋಗೋನು?
ಹೋಗೋಣ ಕಡೆ ಇಲ್ರಿ.
ನೀವು ಮುಂದ ಇಬ್ರು ಓಡ್ಕೋತ ಹೋರಿ, ನಾ ಹಿಂದಿನ ನಿಮ್ಗೆ ಬೆನ್ ಹತ್ತೀನಿ.
ಹ್ಮ್ ಎಟ್ ರೊಕ್ಕ ಜಮಾ ಮಾಡಿ ಓಡ್ ಹೋಲಾಕ?
ನೀವು ಓಡಿ ಹೊಲಕ್ ರೊಕ್ಕ
ಓಡಿ ಹೋಗ್ಲಾಕ ಹುಚ್ಚಿ. ಈ ಸದ್ಯ ತಗೊಂಡ್ ಹೋಲಿ ಈಕಿನ ಓಡ್ಸಂದ್ರ
ಹ್ಮ್
ಅಟ್ಟೆ ಮಾಡೋ, ನಾ ಹಿಂದಿಂದ ಬರ್ತೀನಿ.
ತಲಿ ತಲಿ ಕೆಡ್ತಂದ್ರ.
ಏ ಓಡ್ಸೊಂದ್ ಹೋಗೋದೇನ್ ಬ್ಯಾಡ, ಹಸು ಆಗೈತಿ ಏನಾರ ತಿನಸ್ ನಡಿ.
ಹ್ಮ್ ಏ ಆಗಲ್ಲ ಅಂತವ ಅಂತ ಹೊಲಸ್ ಕೆಲ್ಸ ಹೊಟ್ಟೆ ಮಾಡಂಗಿಲ್ಲ.
ಏನ್ ಹುಚ್ಚಿದೇವ ಹೆಣ್ಮಗಳು?
ಯಾಕ
ನಾವು ಹಟ್ಟಿಗೆ ಇವತ್ತು ಹದಿನೇಳನೇ ತಾರೀಕು ಬರ್ತಾವ, ಒಂದ್ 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 ತುತ್ತು ಬಾಯ ಹಾಕೋದಿಲ್ಲ ನಾವು ಉಪವಾಸ.
ಉಪವಾಸ ಹಿಡಿತೀರೇನು?
ಬಾಸ್ ಹಿಡಿತೀವಿ ಪಾಟ್ನಿ.
ಮತ್ ಹೋದ್ ಹದಿನೇಳು ತಾರೀಕಿಗೆ ದಾಬಾನೆ ಊಟ ಮಾಡಿದ್ರಲ್ಲ,
ಅದು ಹೋದ ತಿಂಗಳದು, ಈ ತಿಂಗಳದ ಹೇಳತ್ತಿದೇವ್ ನಾವು.
ಈ ತಿಂಗಳು ಉಪವಾಸ ಹಿಡ್ದಿರಿ?
ಹಾ ಮತ್ ನೀ ನೀ ಏನು ತಂದೆ ಇಲ್ಲತ್ತಿದಿ?
ಹಿಡ್ರಿ ಹಿಡ್ರಿ ಉಪವಾಸ ಹಿಡ್ರಿ. ಏನಂದ್ರಿ?
ಇಲ್ಲ, ನೀ ಏನು ನಾಷ್ಟ ಅಲ್ಲತ್ತಿದಿ ಪಾಪ, ಅದ್ರ ಬಲ್ಲಿ ರೊಕ್ಕ ಇರ್ತಾವ, ಅದೇನ್ ದುಡಿಯದ ದುಃಖ ಬಡಿಯದ, ಅದೇ ನಾಯಿ ಹಂಗ ತಿರುಗ್ತದ.
ಹ್ಮ್ ಅದೇನ್ ಅದೇನ್ ದುಡ್ಯದ ದುಃಖ ಬಡ್ಯದ, ಯಾವಾಗ ಹದಿನೇಳು ತಾರೀಕ್ ಬರ್ತೇತತ್ ಕಾಯ್ಕೋತ್ ಕೂತಿರ್ತೈತಿ.
ನೀ ಏನ್ ಹುಚ್ಚಿದ್ಯಾವ?
ಈಗ ಹೆಂಗ ಹೇಳ, ಸುಮ್ನೆ ಇಲ್ಲದ ಪಾಜಿಲ್ತನ ಮಾತಾಡ್ಬೇಡ.
ಏನ
ಈಗ ಹೆಂಗ ಹೋಗೋದ ಕೊಡ್ತಿ ಏನ್ ಇಲ್ಲ ಹೇಳ.
ನಾ ಏನ್ ಹೇಳಾತೀನಿ, ಪೋಸ್ಟ್ ಮ್ಯಾನ್ ರೊಕ್ಕ ಕೊಟ್ಟಿಲ್ಲ.
ಹ್ಮ್
ಹಾ
ಏ ಅವ್ನ ನಂಬರ್ ಅದನ್ ತೋರು, ಅವನ್ ಬಲಿ ಹೋಗನ್.
ಅದೇ ಟಳ್ಗಾಲ ಹಚ್ಚಂಗ್ ಕಾಣ್ತೀನಿ, ಸುಮ್ಮನೆ ಕುಂದ್ರು ಒಲೆ.
ಏ ನಂದ ಇವತ್ತು ಅರ್ಜೆಂಟ್ ಹದಿನೇಳನೇ ತಾರೀಕಿನ ನಂದು ಗೊತ್ತೇ ಅದಲ್ಲ ನಿನಗ.
ನಿನ್ ನನಗ್ ಗೊತ್ತಿಲ್ಲಪ್ಪ, ಹೋಗ್ಲಿ ಆ ಕಡೆ ಹೋಗತ್ ಹೋಗ್ನಿ. ಇದ್ದಿದ್ದಿಟ್ಟು ಎಲ್ಲ ಕೇಳಿ ಸಿಡಂಗ್ ಕಾಣ್ತೀನಿ ನೀನು.
ಏ ಹೇಳವ ಇವನಿಗೆ.
ಏಪ್ಪ ಏನ್ ಖಬರ್ ಗಟ್ಟೆಪ್ಪ ನೀ ಮಂದಿ ರೊಕ್ಕದ ಮ್ಯಾಗ?
ಏ ನಂದ್ ಯಾವಾಗಲ್ಲ ಹಂಗೆ ಅವ. ಈಗ ನೀ ಕುಡ್ತೀಯನಿಲ್ಲ?
ಏಪ್ಪ ಇಲ್ಲ ಏಪ್ಪ ನನ್ ಕಡೆ ರೊಕ್ಕ
ಏ ನಡೀರಿ, ಐದಕ್ಕೆ ಹೋಗಿ ಸೋಮವಾರ ನಡಿ.
ಎಲ್ಲಿ?
ಎಷ್ಟ್ ಬೇಕು ರೊಕ್ಕ? ಬರೀ ಎಂಟು ದಿವ್ಸ ತಡ್ರಿ, ಎಂಟು ದಿವ್ಸನ್ಯಾಗ. ಏ ಏನು ಲೇ ಎಂತಿಂತವ್ರ ಬೆನ್ ಹತ್ತಿ, ನಾನು ಬೆನ್ ಹತ್ತಿದ್ದೆ ಅಂದ್ರೆ ರೊಕ್ಕನ್ಯಾಗ ಮುಣಗಿಸ್ತಿದ್ನಿ
ಅರ್ಧ ಏನ್ ಪೂರಾ ರೀ?
ಪೂರಾನೇ.
ಮತ್ ಒಯ್ರ್ಲ ಈಗಾರ ಏನಾಗೈತಿ?
ಅಟ್ಟ ನೀ ನನಗ್ ರೊಕ್ಕದಾಗ ಮೋಸ ಅಂದ್ರ ಹದಿನೇಳು ತಾರೀಕು ಬರುತ್ತ, ನೀ ಯಾಕೆ ಕಿಸಿಲಾಕ
ಹ್ಮ್ ನೀ ಯಾಕ ಉಪವಾಸ ಕುಂದಿರ್ತಿದ್ರಿ?
ನೋಡ ಲೆಕ್ಕಿ ಸಗಡ ಮಾತಾಡೋದಂಗ ಆಯ್ತಿ ಈಗ.
ಅಲ್ಲೋ ಇವತ್ತ ನಿಂದ ಆದೇನಿಲ್ಲ.
ಏ ಇಲ್ಲೋ ಹೋಗ, ನಮ್ ನಮ್ ನನಗ್ ತಲಿ ಕೆಟ್ಟದ ಮೊದ್ಲೇ, ಹೋಗ ಕಡೆ.
ಏ ಬಾಯಿ ಕೊಡಲ್ಲ ಅವ ಕೇಳತ್ತೇನ.
ಏ ಹೋಗೋಪ್ಪ ಆ ಕಡೆ, ಮೊದ್ಲೇ ನನ್ ತಲಿ ಕೆಟ್ಟೈತಿ.
ಏ ಇವ್ರ ಅಪ್ಪನ ಹೆಸರು ಏನು?
ಏನೈತೆ ನಿಮ್ಮ ಅಪ್ಪನ ಹೆಸರ?
ನಮ್ಮ ಅಪ್ಪನ ಹೆಸರು ನನ್ಗ್ ಗೊತ್ತಿಲ್ಲ. ಯಾಕ?
ಕೇಳಾತನ.
ಏ ಏ ಹೋಗೋ ಮರೇ, ಬೇಟಾಗ ಹೋಗ ಆ ಕಡೆ.
ಇಲ್ಲ ಭೇಟಿ ಆಯ್ತೀನಿ ಹೋಗಿ. ಏ ಏನ್ ನೋಡಿದೆ? ಏ ಎಂಟು ದಿವ್ಸ ಭೇಟಿ ಮಗನ ನಿಂದಾವ.
ಏ ಹೋಗಲೇ ಆ ಕಡೆ.
ನಿನ್ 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 ನೋಡ್ಕೋತೀನಿ ನಾ.
ಹ್ಮ್ ಆಯ್ತಳ, ಹೋಗ್ ಹೋಗ್.
ಹಾ ಹಾ ನಿನಗ ನೋಡ್ಕೋತೀನಿ ಬಾಯಿ.
ಏ ಹೋಗೋಪ್ಪ.
ಬಾ ನೋಡಿ ಹೆಂಗಾಗ್ಯಾನ, ವಾಡಿ ಮೇಲೆ ಹಲ್ಲೆ ಆಗ್ಯಾನ ಮಂದಿ ತಿಂದು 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 ಸ್ವಲ್ಪನೂ ನಾಚಿಕೆ ಇಲ್ಲ.
ಹ್ಮ್
ನೀ ಯಾಕ ಹಂಗ ಮೂತಿ ಅಂತ ಮುರಿಲತಿ?
ಆತರ ಗಾಡಿ ಮ್ಯಾಗಿನ್ ಹಲ್ಲಿ, ಗಾಡಿ ಮ್ಯಾಗಿನ್ ಹಲ್ಲಿನೂ ಆತಾರ, ರೋಡ್ ಮ್ಯಾಗಿನ್ ಕಪ್ಪಿನೂ ಆತಾರ. ಮಂದಿ ತಿಂದ್ ತಿಂದ್ ದುಡಿಬೇಕ ಹುಟ್ಟಿದಕ್ಕುನು.
ಕಾಕ, ರಸಮ್ ಕಾಕ, ಏ ಕಾಕ, ಏ ಕಾಕ,
ಯಾರೋಪ ಬಳೆ
ಬಾರೋ ಕಾಕ, ಎಲ್ಲಿದಿ? ಏನ್ ಸುದ್ದಿ? ನಿಮ್ಮ ಸಣ್ಣ ಮಗಳು ಅದು ಆದಲ್ಲ, ಹ್ಮ್, ಕಾ ಕಾಳನ್ ಜೋಡಿ ಕೂತಾಳ, ಹೊಟ್ಟೆ ಪುರ್ಸತಿಗಿಲ್ಲ.
ಏನಾಯ್ತು? ಹಾ ಅಲ್ಲ
ಬರ್ರಿ ಬರ್ರಿ ನೀವು ಇಬ್ರು.
ಎಲ್ಲಿ ಕೂತಾರ ಅವರು?
ಅಲ್ಲಿ ಅದಾರ ಬಾ.
ನಡಿ ಹೋಗೋಣ, ತೋರ್ಸ್ ನಡಿ.
ನಾ ಮೊದ್ಲೇ ಹೇಳಿದೆ ನಮ್ಮ ಅಪ್ಪಗ, ನನ್ ಮಾತೇ ಕೇಳಿಲ್ಲ.
ತಿಂಗಳ ರೊಕ್ಕ ತರ್ತಾಳ, ಅವನಿಗೆ ಕೊಡ್ತಾಳ. ನೀನ್ ಮಗಳಿಗೆ ರೊಕ್ಕರೆ ಎಲ್ಲಿ ಕೊಡ್ತಿ?
ಅದೇ ಹೋಗ್ಬಳೆ, ನಂದು ಡೋಲಿನ ರೊಕ್ಕ ಬರ್ತಾವಲ್ಲ ತಿಂಗಳ.
ಹಾ
ಈಗ ಮತ್ತೆ ಆಕೆ ಲಗ್ನ ಸಂಬಂಧ ನಾನೇ ನನ್ನ ನನ್ನ ಬಳಿ ಗೊಳೆ ಮಾಡ್ತೇನಪ್ಪ ಅಂತಂದ್ಲು, ಆಕಿನ ಕೈ ಕೊಡ್ಲಾಕತ್ತೀನಿ.
ಹಾ
ಹಾ ಬರಾಬರಿ ಈಗ ಗೊತ್ತೈತಪ್ಪ ನಿನಗ?
ಹೌದು
ನಿನಗ ಬ- ಎಷ್ಟೋ ಬಡ್ಕೊಂದೇನ.
ನೋ ನೋಡೋ
ಬರ್ರಿ ಅಲ್ಲಿ ಕೂತಾರ, ಬರ್ರಿ ಅಲ್ಲಿ.
ನಡೀಲಿ ಮುಂದ.
ನಡಿಯಪ್ಪ, ತೋರ್ಸರ್ ನಡಿ ನೋಡು.
ಸಣ್ಣ ಮಗಳಂತ ಮುದ್ದು ಮಾಡಿಟ್ಟಿಲ್ಲ, ಎಲ್ಲ ಬಂದಿದ್ದಿಲ್ಲ ಡೋರಿ ರೊಕ್ಕ ಎಲ್ಲ ಹಾಕಿ ಹೆಣಗ್ ಮೇಲೆ ಇಡಾಕತ್ತಿ ನೀನು.
ಏನ್ ನಡಿ ಯಾವ ಬಾಯ್ ಬಾಯ್ ನೋಡು ನಡಿ,
ಹಾ ನಡೆಯಪ್ಪ, ನಿಂದೇನು ಹೊಟ್ಟೆ ನನಗ
ಏ ಇವ್ರು ಬಾಳ ಚಲೋ ರೀ, ಬರ್ರಿ.
ಹೌದಿಲ್ರಿ?
ಹಾ ರೀ. ಆ ಕಾಕ, ಏನ್ ನಿನ್ ಮಗಳಿಗೆ ಹೊಟ್ಟೆ ಬುದ್ಧಿನ ಕಲ್ಸಿಲ್ ನೀ?
ನೋಡೋ ನಡಿ ಅವ್ರು ಏನ್ ಸರ್.
ಬಾ, ನೀನ್ ತೋರಿಸ್ತೀನಿ ಅಲ್ಲಿ.
ಹಂಗ್ಯಾಕ್ ಮಾಡ್ದೆ? ಕೊಡ್ತೀನಿಲ್ಲ ನಿನಗ.
ನನಗ ಅರ್ಜೆಂಟ್ ಬೇಕಾಗ್ಯಾವ ಈಗ, ನಿಮ್ಗೆ ಹೇಳ್ಬೇಕಾದ್ರೆ ನೀವು
ಅವ ಕೊಟ್ಟಿಲ್ಲ ನನಗ ಪೆನ್ಸಿಲ್ದವ. ಹಂಗ್ಯಾಕ್ ಮಾಡ್ತೆ
ಬಾಪ ಇಲ್ಲಿ ನೋಡ್, ನಿನ್ ಮುದ್ದಿನ ಮಗಳ ಹ್ಯಾಂಗ್ ನಡ್ಸ್ಯಾಳ ಇಲ್ಲಿ. ಯಾರ ಇವ ಜಿಟ್ಟಿ ಹಿಂಗ್ಯಾಕ್ ಕೂತ ನಿನ್ ಬಾಜು?
ಅಕ್ಕ? ಅದು
ಏನ್ ಅಕ್ಕ ಅದು? ಏಯ್ ಎಲ್ಲಂಟಿ?
ಕಾಳ್ಯಾ ಮಗನ ಮಾಡಿಟ್ಟಿಲ್ಲ, ಹೋಗಿ ಕಿಸಿಂದ ಅವ್ರ ಮನ್ಯಾಗ ಹೇಳಿಟ್ಟಿಲ್ಲ. ಅಲ್ಲೋ ಹದಿನೇಳು ತಾರೀಕ್ ಬರಂಗಿಲ್ಲ, ಬಂದ್ ನಾನು ಬಲ್ಲಿ ಕುಂದಿರ್ತಿದ್ದಿ. ಈಗ ಹೋಗಿ ಕಿಸಿಂದ ಕರ್ಕೊಂಡ್ ಬಂದ್ಬಿಟ್ಟಿ ಅವ್ರಿಗೆ.
ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ.
ಹ್ಮ್
ಆಗ ಏನಂದಿ? ಎದ್ದು ಹೋಗೋಲೇ ಇಲ್ಲಿ, ಎದ್ದು ಹೋಗೋಲೇ ಇಲ್ಲಿ.
ಎದ್ ಹೋಗಲಿ ಅಂದ್ರ ನಿನಗ್ ಹೋಗಂದಿನಿ, ಹೋಗತ್ತಂದಿನಿ, ಮತ್ ಕರ್ಕೊಂಡ್ ಬರೋದ ಹೋಗಿ ಕಿಸಿಂದ.
ಹಿಮ್ಮತ್ತಿಲ್ಲ ನಮಗನ ನನಗ. ಓ ಅಕ್ಕೋರ, ಈ ಬಾಯಿ ಅದಾಳಲ್ರಿ,
ಏ ಅವನಿಗೆ ಏನ್ ಅನ್ನಕ್ ಹೋಗ್ಬ್ಯಾಣಿ.
ಈ ಬಾಯಿ ಅದಾಳಲ್ರಿ, ನನಗೆ ಆಟ ತಿಡ್ಡ ಕಾಕನ ಮರ್ಯಾದೆ ಕಳ್ತೀವ ನಾ ಹೇಳ್ತೀನಿ.
ಹ್ಮ್ ಹ್ಮ್
ಏ ನಮ್ಮ ಅಪ್ಪನ ಮರ್ಯಾದೆ ಹೋಗ್ತದ, ಹೋದ್ರ ನಿಂದೇನ್ ಹೋಗ್ತದ
ಅಕ್ಕ ನಾ ಇನ್ನೂ ಮಾಡಿಲ್ಲ. ನಾ ಇದಕ್ ಹೊಂಟಿದ ಪೋಸ್ಟ್ ಮ್ಯಾನ್ ಕಡೆ. ಇವ ಅದ ನೋಡಿವ ನನಗ ರೋಡ್ ಮೇಲ್ ಕಾಡ್ಸಾತಿದ. ಅವ್ರ ಬೈದ ನನಗ ಇಲ್ಲಿ ಕುಂದ್ರಸ್ಯಾರ, ಅದಕ್ಕ ನೀನ್ ಕರ್ಕೊಂಡ್ ಬಂದಾರ ಅವ್ರ ಸುಳ್ಳು ಹೇಳತಾನ.
ಅಯ್ಯಯ್ಯ ಅಕ್ಕ ತಕ್ಕ ಮ್ಯಾಲಕಿನ ಅದ ನೋಡ ಜಿಟ್ಟಿ ಅವ ಎಲ್ಲ ಅವನಿಗೆ ಹೆಣಕ್ ಹಾಕೇನ ಅವನಿಗ ನಿನಗ ಅವನಿಗೆ ಅವನಿಗೆ ಹಿಡ್ಕೋರಿ, ಅವನಿಗೆ ಕೈ ಕಾಲಿ ಕಟ್ರಿ ಮೊದಲ. ಈಕಿಗನು ಒಯ್ನು ಮನೆಗೆ.
ಯಾಕ ನೀ ನನಗೇನೋ ಅನ್ನ ಅವನಿಗೇನೋ ಅನ್ನಕ್ ಹೋಗ್ಬೇಡ ನೋಡ್, ನೀ ಹೇಳತ್ತಿನ.
ಅಯ್ಯಯ್ಯಯ್ಯೋ ಅಂತದೇನ್ ನೋಡಿ ವಾ ಅದ್ರಾಗ.
ನಾ ಅವನಿಗ್ ಮದ್ವಿ ಮಾಡ್ಕೊಳಕಿದೀನಿ.
ಅಂದ್ರ ನಮ್ಮ ಅಪ್ಪಂದೆಲ್ಲ ಪೆನ್ಸಿಲ್ ರೊಕ್ಕ ಎಲ್ಲ ಅಳಗಾಲ್ ಹಚ್ಬಿಟ್ಟಿ.
ನಮ್ಮ ಅಪ್ಪಂದ ಅಳಗಾಲ್ ಹಚ್ಚಿ ನಿನ್ಗೇನ್ ತ್ರಾಸ ಆಗತೈತಿ?
ಏನೇನ್ ನವನ ಆ ತಿಂಗಳ ತಿಂಗಳ ಡೋಲಕ್ ರೊಕ್ಕ ಬಂದಿದ್ದು, ರೊಕ್ಕ ನಿನಗ ಯಾಕೆ ಕೊಡ್ಲಾತೇನ?
ಅಯ್ಯೋ ನೋಡಪ್ಪ
ಎಲ್ಲಿರ್ತಾವ ಮಗಳ ರೊಕ್ಕ ತರಾಣ?
ಕೇಳ್ರಿ.
ಹಾ
ತಿಂಗಳಿಗೊಮ್ಮೆ ಆರ್ನೂರು ರೂಪಾಯಿ ತಂದು ಅವ್ನ ಕೈಯಾಗ ಕೊಡ್ತಾಳ್ರಿ. ತಿಂಗಳಿಗೊಮ್ಮೆ ಆರ್ನೂರು ರೂಪಾಯಿ ತಂದು ಅವ್ನ ಕೈಯಾಗ ಕೊಡ್ತಾಳ.
ನೋಡಪ್ಪ, ನನಗ್ ಹೊಟ್ಟೆ ಸೇರ್ತಿದ್ದಿಲ್ಲಪ್ಪ ನೀ ನನ್ ದೊಡ್ಡ ಮಗಳದಂದ್ರ
ಹಾ
ಹೌದಲ್ಲ, ಏನ್ ಏನ್ ಮಾಡ್ತಾವ ತಿಂಗಳ ತಿಂಗಳ ಕೊಟ್ಟಿದ್
ಹೊಟ್ಟೆ ಸೇರ್ತಿದ್ದಿಲ್ಲ ನೀ ನೋಡು.
ಓ ಬಾಯವ್ರ, ಅದು ಬಿಡ್ರಿ, ನೀ ಎಷ್ಟು ಖರ್ಚು ಮಾಡ್ತಿ ಮಾಡು,
ರೊಕ್ಕ ತರಾಣ?
ಹ್ಮ್ ಹಾ
ನಿನಗೇನು ಕಮ್ ಕೊಡೋದಿಲ್ಲ ಅಂತ ಹೇಳ್ತೇಳ್ರಿ ಬಾಯಿ. ಅದು ನಿಮ್ಮ ಅಪ್ಪನ ಮುಂದೆ ಹೇಳ್ತೀನಿ ನಾನು, ನನ್ನ ಮ್ಯಾಗ ಹಿಂಗ ಅಪವಾದ ಹೊರಸ್ಲತ್ತಾಳ್ರಿ.
ಯಾಕ ತಿಂಗಳ ತಿಂಗಳ ಇವನು ಬರ್ತಿದ್ದ ದಾಬಾನ್ಯಾಗ ಊಟ ಮಾಡಾಕ.
ಏ ಅಕ್ಕೋರ್, ನಾ ಹೇಳೋದ್ ಮಾತು ಕೇಳ್ರಿ.
ಇವ ಊಟಕ್ಕೆ ಬಾ ನಾವ.
ಇವ ಮೂರ್ನೂರ್ ರೂಪಾಯಿ, ಅವ ಮೂರ್ನೂರ್ ರೂಪಾಯಿ ತಗೊಳ್ಳೋರು.
ಹ್ಮ್.
ಏ ಏ ಏನ್ ಮಾತತ್ ಮಾತಾಡ್ತೇವ ನೀ? ನಾನು ಮೂರ್ನೂರು ರೂಪಾಯಿ ಕೊಟ್ಟಿದ್ದೆ. ಏ ನಾನು ಕೊಟ್ಟಿದ್ದೆ ಮೂರ್ನೂರು ರೂಪಾಯಿ.
ಹಾ ಓ ಮಗನ, ತಿಂದಿಲ್ಲ ನೀ ಮೂರ್ನೂರ್ ರೂಪಾಯಿ?
ಇಬ್ಬರು ಕೂಡ ಫಳ ಅನ್ಸೇನಿ.
ಓ ಮಾವ್ರ, ಅದ್ರಾಗ ನಂದ್ ಅರ್ಧ ಇವಂದ್ ಅರ್ಧ ಪಾಲಾದ್ರಿ. ಇವನು ತಿಂದಾನ ಅರ್ಧ, ನಾನು ಅರ್ಧ ತೊಂದಿನ ಅದ್ರಾಗ.
ಏಪ್ಪ, ನಿನ್ನ ಭಾವನಾತನೇಪ ಇವ ಇವ ಯಾವಾಗ ಹಳೆ ಆದ ನಿನಗ?
ಏ ಹೌದ್ರಿ, ಮದ್ವೆ ಆಗೋದಿನ.
ಹ್ಮ್ ಯಪ್ಪ, ನಾನು ಇವ್ರಿಗೆ ಮದ್ವೆ ಆಗ್ತೀನಿ. ತಿಂಗಳ ತಿಂಗಳ ಮೂರ್ನೂರ್ ರೂಪಾಯಿ ಕೊಡ್ತೀನಿ.
ಅನ್
ಇವ್ರಿಗ್ ಮೂರ್ನೂರ, ಇವ್ನಿಗ್ ಮೂರ್ನೂರ್.
ಚಲೋ ಮಾಡ್ತಾವ. ನಾನ್ ನಾ ಕೇಳೋಣ ಏನಂದಿನಿ, ನಾ ಡೋಲಕ್ ರೊಕ್ಕ ಏನ್ ಮಾಡ್ತೇವ ಅಂತ ಕೇಳೋಣ.
ಏನಂದ?
ಯಪ್ಪ ನಾ ಮದ್ವಿ ಸಂಬಂಧ ಗೋಳಮ ಇಡ್ಲಾತ್ತೇನಿ, ನನ್ನ ಬಲೆ ಅದು ಅಲ್ಲ ಜಾಮ ಇಟ್ಟಿನ ಮಗನ. ನಿಂದು ಕೈವಾಡ ಐತೆ ಅದ್ರಾಗ.
ಏ
ಈ- ಈ- ಇದು ಎರಡು ದಿವಸ ನಡೆದಿದ್ದು.
ಕೈವಾಡ ಇವಂದ್ ಐತ್ ನೋಡ್ರಿ.
ನಂದೇನಿಲ್ಲ ಕಾಕ, ಹೇಳತ್ತೀನ.
ಹ ಇದು ಇದು ಎರಡು ದಿವಸ ನಡೆದ ಇದು.
ಏ ಐದಾರು ವರ್ಷ ಆಯ್ತು ಇಬ್ರು ಕೂಡ ಇರ್ತೇವ.
ಮಗನ ನನ್ನ ಮಗಳು ಐದಾರು ವರ್ಷ ರೊಕ್ಕ ತಂದು ಕೊಡ್ಲಾತ್ತಾಳೆ. ಆರ್ ದಿವ್ಸ ಚೈನಿ ಮಾಡಿ ಇವತ್ತು ತಂದು ರೊಕ್ಕ ಕೊಟ್ಟಿಲ್ಲ ತಾಣ ಈ ನಾಟಕ ಚಾಡ ಚಲ ಚುಚ್ಚಲಕ್ ಬಂದೆ ಮಗನ ಇಲ್ಲಿ.
ಹಂಗಲ್ಲ ಕಾಕ, ಇವ ಏನ ಏನ್ ಮಾಡ್ತಿದ್ದ, ನನ್ ಬಲ್ ರೊಕ್ಕವ ನಡಿ ದಾಬಾಕ ಊಟಕ್ ಹೋಗನು ಹತ್ತಿದ್ದ.
ಹಾ ಅವ್ ಎಲ್ಲೋ ಬರ್ತಾ ನಿನಗೆ ಗೊತ್ತಿದ್ದಿಲ್ಲೇನ?
ಊಟಕ್ಕ ನಾ ಹೋಗ್ತಿದ್ದೇವ. ಅವ ಕೆಲ್ಸಕ್ ಹೋಗ್ತೀನಿ ಅಂದನ ಕಾಕ.
ಯಪ್ಪ, ನನಗ್ ಏನತ್ತಾರ ಮತ್ ಇವತ್ ಹದ್ನೇಳ್ ತಾರೀಕ್ ಐತಿ, ರೊಕ್ಕ ತಂದಿಲ್ಲ ಕೊಡೋದ್ ಕೇಳತಾನ ನನಗ.
ಹಾ ನಿನ್ನವನ ಮೊದಲು ಕೊಟ್ಟ ಸಲ್ಗೆ ಹಚ್ದಾಗ ನೀನೇ ಅಲ್ಲ.
ಒಟ್ಟು ಎಲ್ಲ ಅಳಗಲ್ಲ ಹಚ್ಚಿಟ್ಟನ್ರಿ ಇವ ನನ್ನ.
ಹಾ.
ನಾನ್ ಏನು ತಪ್ಪಿಲ್ಲ ಕಾಕ.
ಬಾಡ್ಯಾ ನನ್ನ ಮಗನ.
ಕೆಡ್ಸಾಕತ್ತ ಮಗ.
ಇನ್ನ ಬಿಟ್ಟಾರ ಅವನು, ಇನ್ನ ಇನ್ನ ನಾಲ್ಕು ಒದ್ದೆ ಕಳ್ಸಿದಾರೆ ಮಾವಾರ ಅವನಿಗೆ. ನಾ
ನೀ ಏನ್ ನಿಂತು ನೋಡಾಕತ್ತಿ? ನೋಡಿಲ್ಲೇನೋ ಒಂದು? ಏನ್ ನಿನಗೂ ಬೇಕಾ?
ಹೋಗ್ತೀನಿ ಹೇಳ್ರಿ ಬಾ.
ಏಯ್, ನಡೆ ನಡೆ
ಕೊಡು ಅವನ ಕೊಡು ಸುಮ್ಮ ಅಂದ್ರ ಹೋತ ನಾವ.
ನಡೆ ಕಡೆ ನಡೆ.